Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೋಡಿರಿ, ರಾತ್ರಿ ಸಾಯಂಕಾಲ ಅಂದರೆ ಒಂದು ಎಂಟೂವರೆಯಿಂದ ಒಂಬತ್ತು ಗಂಟೆ ಆಗಿತ್ತು ಟೈಮು. ಆ ಟೈಮಲ್ಲಿ ಭಾಳ ಚಳಿ ಇತ್ತು ನೋಡಿರಿ ಬೆಂಗಳೂರಾಗ. ಹಾಗಾಗಿ ನಮ್ಮ ಮನೆಯವರು ತಾವ ಹೋಗಿ ಬಜ್ಜಿ ಮಾಡಿಕೊಡಾಕತ್ತಿದ್ರು. ಬ ಅನ್ನ ಮತ್ತು ಸಾಂಬಾರು ಮಾಡಿದ್ದೆ, ಅದ್ರ ಜೊತೆಗೆ ಬಜ್ಜಿ ಚೆನ್ನಾಗಿರ್ತಾವೆ ಅಂಥೇಳಿ ಬಜ್ಜಿ ಮಾಡಾಕತ್ತಿದ್ರು. ಅಕ್ಕಿನೂ ಖಾಲಿಯಾಗಿತ್ತು, ಮತ್ತು ಅಕ್ಕಿ ತೊಗೊಂಬಂದ್ರು ನಮ್ಮ ಮನೆಯವರು. ತೊಗೊಂಬಂದು ಅನ್ನ ಸಾರು ಮಾಡಿದ್ದೆ. ನಮ್ಮ ನವ್ಯಾಗ ಊಟ ಮಾಡ್ಸಕತ್ತೀನಿ ನೋಡಿರಿ. ಆಕಿಗೆ ಒಂದು ಎರಡು ಬಜ್ಜಿ ಇಟ್ಕೊಂಡು ತಿನ್ನಿಸ್ಕೊಂತ ಅದ್ರ ಜೊತೆಗೆ ಅನ್ನದ ಜೊತೆಗೆ ಚೆನ್ನಾಗಿರ್ತಾವೆ ಅಂಥೇಳಿ ತಿನ್ಸಾಕತ್ತಿದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಇವತ್ತು ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ನಿನ್ನ ರಾತ್ರಿ ಅಷ್ಟು ವೀಡಿಯೋ ಮಾಡಿದ್ಲು ನಮಿತ. ಈಗ ಮತ್ತೆ ಇಷ್ಟು ಕೆಲಸ ಮಾಡೀವಿ. ಪಾತ್ರೆ ಎಲ್ಲ ತೊಳೆದಿಟ್ರು ನಮ್ಮ ಮನೆಯವರು. ಇದನ್ನು ಹೆಚ್ಚಿಟ್ರೆ ಈಗ ನಾಷ್ಟ ಮಾಡೋಕೆ ನಾನು ನಮ್ಮ ಅವ್ಗ ನೀರು ಕಾಸಿಕೊಟ್ಟೆ, ಬಿಸಿನೀರು ಕಾಫಿ ಮಾಡಿಕೊಟ್ಟೆ. ಆಕಿ ಕಾಫಿ ಇದು, ಅದು ನಮಗೆ ಚಹಾ. ನಾವು ಚಾದಾರು. ಆಕಿಗೆ ಒಂದು ಸ್ವಲ್ಪ ಅದೇ ಹೇಳಿದ್ನೆಲ್ಲ, ಹುಷಾರಿದ್ದಿದ್ದಿಲ್ಲ ಅವಾಗ ಡಾಕ್ಟರ್ ಚಹಾ ಕುಡಿಬೇಡ್ರಿ, ಬೇಕಂದ್ರೆ ಒಂದು ಸ್ವಲ್ಪ ಕಾಫಿ ಕುಡ್ರಿ ಅಂತಂದು ಹೇಳಿದ್ರು. ಹಂಗಾಗಿ ಏನಾಯ್ತು? ಹಾಂ, ಎದಕ್ಕೆ ನಗಾಕತ್ತಿದ್ದೆ?
ಸಾಕ್ಸ್ ಅರ್ಧಾವು.
ಹಾಂ.
ತೊಗೊಂಬರ್ರಿ ಅಂದೆ.
ಹಾಂ.
ಹ್ಞೂ ಅಂದೆ.
ಹೌದಾ?
ಹ್ಞೂ.
ಅದಕ್ಕೆ ನಗಾಕತ್ತೀರಿ? ನಾನು ನೋಡಿ ನಗಾಕತ್ತೀರಿ? ಫೋನ್ ಹಿಡ್ಕೊಂಬಂದ್ನಲ್ಲ.
ನಿನ್ನ ನೋಡಿ ನಿನ್ನ ನೋಡಿ
ಹೌದಾ?
ನೋಕ.
ಆಕಿನ ಕುಂದ್ರಿಸ್ಬಿಡ್ರಿ ಸಾಕು ನಿಂದ್ರಿಸಿದ್ದು.
ಬಾಳತ್ತದ ಬೇ ನಿಂತಕ್ಕಿ.
ಚಳಿದಾಳ.
ಹ್ಞೂ, ಮುಗ್ದೈತವ್ರಿ ಈಗ ಆಕಿದೆಲ್ಲ. ಕಾಫಿ ಕುಡಿಯತ್ತಾಳ ಈಗ ನಮ್ಮ ಮನೆಯವ್ರಿಗೆ.
ಮಳಿ ಮಳಿ ತೊಳ್ದೆ.
ಇನ್ನೂ ಎಲ್ಲ ತೊಳಿತೀನಿ.
ತೊಳಿ ತೊಳೆದ್ಬಿಟ್ಟು.
ಬಿಸಿನೀರು ತೊಳೆಯೋದು.
ಬಿಸಿನೀರ.
ಅದಾವ ನೋಡು.
ಆಫ್ ಮಾಡ್ರಿ ಗೀಸರ.
ಇಲ್ಲ, ಆನ ಐತಿ.
ಒಂದು ಸ್ವಲ್ಪ ಚಹಾ ಕುಡಿತೀನಿ ರೀ. ಮುಖ ತೊಳೆದಿನಲ್ಲ, ಮುಖ ತೊಳೆದ್ಗುಟ್ಲೆ ಚಹಾ ಕುಡಿಬೇಕು ಅನ್ಸುತ್ತೆ. ತಲೆ ಬಾಚ್ಕೊಂಡಿಲ್ಲ, ಹಂಗೆ ಮಾಡಾಕತ್ತೀನಿ ವಿಡಿಯೋ. ಚಾನ ಕುಡಿದು ನಾವ್ಯಾಗ ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಮಾಡಿ ಆಕಿಗೆ ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಿ ತಿಂದು ಮತ್ತೆ ಇವತ್ತು ನೋಡ್ರಿ ಬೆಳಿಗ್ಗೆನ ಮಳೆ ಬಂದೈತಿ ಫ್ರೆಂಡ್ಸ್. ಎದಕ್ಕಂತಂದ್ರೆ ನಾವು ಕೆ ಇದಕ್ಕೆ ಹೋಗ್ಬೇಕು ಚಿಕ್ಕಪೇಟೆ.
ಆಕೆ ಉಪ್ಪಿಟ್ಟು ತಿಂದು ತಿಂದು ಬ್ಯಾಸರ ಆಗೈತಿ, ಏನಾರ ಮಾಡು ಚಿತ್ರಾನ್ನ.
ಏನು ಮಾಡಲಿ?
ಚಿತ್ರಾನ್ನ ಮಾಡು.
ಚಿತ್ರಾನ್ನ ಮಾಡಲಿ?
ಹ್ಞೂ.
ಅಯ್ಯೋ, ನಮಗೆ ಚಿತ್ರಾನ್ನನ ಇಷ್ಟ ಇಲ್ಲ, ಮಾಡಿ ಮಾಡಿ ಬೇಜಾರು.
ನಂಗೂ ಉಪ್ಪಿಟ್ಟು ಇಷ್ಟ ಇಲ್ಲ.
ಅನ್ನ ಇದ್ದಿದ್ರೆ ನಿಂಗೆ ಸಪ್ರೇಟ್ ಮಾಡಿಕೊಡ್ತಿದ್ದೆ. ಅನ್ನನೂ ಅನ್ನ ಐತನ್ರಿ ರಾತ್ರಿದು?
ಇಲ್ಲ.
ಇಲ್ಲಲ್ಲ, ಖಾಲಿ ಆತು. ಅವಲಕ್ಕಿ ಮಾಡ್ತೀನಿ. ಹಾಂ.
ಅವಲಕ್ಕಿ ಒಂದು ತಿಂದು ತಿಂದು ಬ್ಯಾಸ್ರ ಆಗೈತೆ ಬಿಡ.
ನಿನಗೆ ಬೇಸರ, ಅವು ಬೇಸರ, ನಮಗೆ ಇವು ಬೇಸರ. ದಿನಾಲು ಇವನ್ ಮಾಡಿ ಮಾಡಿ.
ಹ್ಞೂ, ಮಾಡು ಮಾಡು, ಯಾವ್ದಾರು ಮಾಡು.
ಮತ್ತು ನಾಳೆಯಿಂದ ಐತೆ ಐತಿ ರೈಸ್ ಐಟಮ್ ಮಾಡೋದು ಬಾಕ್ಸಿಗೆ, ಚಿತ್ರಾನ್ನ, ಪಲಾವು, ಪುಳಿಯೋಗರೆ, ಟೊಮೆಟೊ ಬಾತು ನಾಳೆಯಿಂದ ಮಾಡೇ ಮಾಡ್ತೀನಿ.
ಒಂದು ಕೆ ಜಿ ಇದು ಒಂದು ಪ್ಯಾಕೆಟ್ ಇದನ್ನ ತೊಗೊಂಬಂದು ಹಾಕಿನಿ, ಅಕ್ಕಿ ಚೀಲನ.
ಏನು? ಹಾಂ,
ತಿಂದ್ರೆ ರೈಸ್ ಅಟ್
ಅಲ್ಲ, ಚಿತ್ರಾನ್ನ ಮಾಡೋಣಕತ್ತಾಳ ನಾಳೆ ಐತೆ ಐತಿ.
ಅವಲಕ್ಕಿ ಮಾಡು, ಚಿತ್ರಾನ್ನ ಆದಂಗೆ ಆಗುತ್ತೆ ಅದು.
ಹ್ಞೂ, ಚಿತ್ರಾನ್ನ ನಾಳೆ ಮಾಡ್ತೀನಿ ಬೆಳಿಗ್ಗೆ. ಆಕಿ ಇವ್ರಿಗೆ ಬಾಕ್ಸಿಗೆ ಕಟ್ಟಕ್ಕೂ ನಮಗೆ ನಾಷ್ಟಕ್ಕೂ ಕೂಡಿ ಆಕೈತಿ.
ಹ್ಞೂ
ಹಾಂ, ಈಗ ಉಪ್ಪಿಟ್ಟು ತಿಂದು ಹೋದ್ವಂದ್ರೆ ಹೊಟ್ಟೆ ತುಂಬೈತಿ, ಹೊಟ್ಟೆ ತುಂಬುತ್ತಮ್ಮ.
ಹ್ಞೂ, ಹೋಗು ಹೋಗು. ಹ್ಞೂ ಹ್ಞೂ,
ಮನೆಗೆ ಬರೋ ಮಟ್ಟ ಹೊಟ್ಟೆ ಹಸಿವು ಆಗಲ್ಲ.
ಅಲ್ಲೇ ಬಿಟ್ಟು ಹೋರಿ ನಮ್ಮನ್ನು.
ಹ್ಞೂ, ನಿಮ್ಮನ್ನ ಅಲ್ಲೇ ಬಿಟ್ಟು ಹೋಕ್ಕಿವ. ಹಾಂ, ಈಕಿನೂ ಬರ್ತೀನಿ ಅನ್ನಾಗತ್ತಾಳ. ನನಗೆ ನೋಡಿದ್ರೆ ಅಲ್ಲಿ ಓಡಾಡೋಕೆ ಆಗೋದಿಲ್ಲ, ಮೆಟ್ರೋ ಹತ್ತೋದು ಇಳಿಯೋದು.
ಕರ್ಕೊಂಡು ಹೋಗು ಮತ್ತೆ, ಯಾವಾಗ ಕರ್ಕೊಂಡು ಹೋಗ್ತೀಯ?
ನೀವಿಬ್ಬರು ಹೋಗಿ ಬರ್ತೀರನ ಇಲ್ಲಾಂದ್ರೆ ತಂದೆ ಮಗಳು ಕೈ ಮುಗಿತಾರ. ನಾನು ಬರಬೇಕು. ನಿನಗೆ ಯಾವ ಸೀರೆ ಬೇಕು ನೋಡ್ತವ ಯಾವ ಅದ್ರಾಗ?
ಅಯ್ಯ ಬೇಡವಾ, ನೀನು ಮಾರವು.
ನಿನಗೆ ತಂದಿನ ಒಂದು ಅದ್ರಾಗ ಒಂದರ ಬೇಕಾ ಏನು ಎರಡು ಬೇಕಾ?
ನಂಗೆ ಸೆರಗ್ ನಿಂದ್ರ ಅಂತಾವು ಬೇಕು.
ಅದೇ ಅದ್ರಾಗ ಅದಾವಲ್ಲ,
ಸೆರಗ್ ನಿಂದ್ರ ಅಂತಾವು ಇಲ್ಲ ಅದ್ರಾಗ.
ಮೆತ್ತನೂ ಅದಾವು. ಸೆರಗ ಏನು ನಿಂದ್ರಲಾರ್ದ ಇರ್ತಾವನ ಹಾಕ್ಕೊಂಡ್ರೆ? ಈಗ ಹಾಕ್ಕೊಂಡಿ ಅಲ್ಲ ಅವು, ಮತ್ತು ಹಾಕ್ಕೊಂಡು ಇಲ್ಲ, ಹಾಕ್ಕೊಂಡು ಇಲ್ಲ, ಈಗ ವಾಪಸ್ ಕೊಟ್ಟೆ ಅವ್ರಿಗೆ?
ನೋಡಿ ಜರೀತಾವ ಹೋಗ ಸೆರಗ್ ಒರ್ಸನಕ್ಕಾಗಲ್ಲ.
ಇಲ್ಲ.
ಮೆತ್ತನಾಗಿದ್ರ ತಲೆ ಮೇಲೆ ನಿಂದಿರ್ತೈತಿ.
ಮೆತ್ತನು ಅಂದ್ರೆ ಕಾಟನ್ ತರ್ಬೇಕು ನೋಡು.
ಬೇಡವ, ಏರ್ತಾವು.
ಹ್ಞೂ, ಕಾಟನ್
ಹ್ಞೂ, ಮುತ್ಯಾಕವು ಹೊಲ್ದಾಗೆಲ್ಲ ಅಲ್ಲಿ ಬಂಡಿ ಮ್ಯಾಗ ಒಗಿತೀನಿ.
ಇಳ್ತಿತ್ತು ನೋಡ್ರಿ. ಚಹಾ ಕುಡಿತೀನಿ, ಚಹಾ ಕುಡಿದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್.
ನಮ್ಮ
ಫ್ರೆಂಡ್ಸ್ ನೋಡ್ರಿ, ನಮ್ಮ ನವ್ಯ ಬಂದು ಹೆಂಗೆ ನಿಂತೈತಿ ನನ್ನ ಹತ್ರ ಅಡುಗೆ ಮನ್ಯಾಗ. ಎದಕ್ಕೆ ಬಂದಾಳ ಏನೋ ಗೊತ್ತಿಲ್ಲ.
ಹ್ಮ್
ನಮಿತನು ಉಪ್ಪಿಟ್ಟು ಮಾಡಾಕತ್ತ. ನಾ ಮಾಡಾಕತ್ತಿದ್ನೆ, ನಾ ಮಾಡ್ತೀನಿ ನೀ ಹೇಳಂತಂದ್ಲು. ಅದಕ್ಕೆ ಮಾಡಾಕತ್ತ. ಸೊಂಟದ ಮ್ಯಾಗ ಕೈ ಇಟ್ಕೊಂಡು ತಿರ್ಗಿಸಕತ್ತಾಳ.
ಹ್ಮ್
ಇದು ಗೊಂಬಿ ಇಲ್ಲಿ ಬಂದು ನನ್ನ ಹಗ್ ಮಾಡ್ಕೊಂಡು ನಿಂತೈತಿ.
ಆ ನೀರ್ ಹಾಕ್ಲಾ?
ಓ ಹ್ಞೂನಪ್ಪಾಜಿ.
ಹಾ.
ಹ್ಞೂ, ಇರ, ಸಾಫ್ಟ್ ಆಗಲಿ ಟೊಮೆಟೊ. ಉಪ್ಪು ಸರಿಯಾಗಿ ಇದನ್ನ ಮಾಡು, ಮಿಕ್ಸ್ ಮಾಡು. ನೋಡ್ರಿ, ಮುದ್ದು ಮಗಳು, ಮುದ್ದು ಮಗಳು ಇದು ಹೆಂಗೆ ನಿಂತೈತಿ ನೋಡ್ರಿ.
ನಾನೇನು ಅಲ್ಲ.
ನೀನು ಹೌದು. ಹ್ಞೂ, ಅದು ಹೆಂಗೆ ಆಡತ್ ನೋಡು, ಪಾಪು ಥರ, ಚಿಕ್ಕ ಪಾಪು ಥರ ಆಡ್ತೈತಿ. ನೀ ಆಡ್ತೇನ ಹಂಗ?
ಆಡ್ಲೇನು ಆಡಕ್ ನಿಂತನಂತಂದು.
ಹುಚ್ಚ ಹಿಡಿತೈತಂತೇನು?
ಹ್ಮ್.
ಹ್ಞೂ, ಓಕೆ ಫ್ರೆಂಡ್ಸ್, ನಮಿತಾ ಉಪ್ಪಿಟ್ಟು ಮಾಡಾಕತ್ತಾಳ.
ಹಾ, ಆತ್ ನೋಡು. ನೀರ್ ಹಾಕ್ಲಾ ಇವನ?
ನಾವೇ ನಾವು ಮುಖ ತೊಳಸ್ಕೊಂಡು ಕರ್ಕೊಂಬರ್ತೀನಿ.
ಆ
ಹಾಕ್ ಹಾಕ್, ಎರಡು ಗ್ಲಾಸ್ ಹಾಕಿ ಇನ್ನೊಂದು ಗ್ಲಾಸ್ ತೊಗೊಂಬಾ, ತುಂಬ್ಕೊಂಡು ಬಾ.
ಇದು ಒಂದ
ನೀರು ಆಲ್ರೆಡಿ ತುಂಬಿಟ್ಟಿದ್ದೆ ನಾನು. ಹ್ಞೂ,
ಎದ್ರಾಗ ಹಾಕ್ಲಿ ಇನ್ನೊಂದು ಗ್ಲಾಸ್ ನೀರು?
ಯಾವ್ದ್ರಲ್ಲಿ ಆದ್ರೂ ತಗೋ, ನಿಧಾನ ಇರಬೇಕು, ಹಾಗೆಲ್ಲ ಹೊರಗೆ ಸಿಡಿಯಂಗೆ ಹಾಕ್ಬಾರ್ದು.
ಅಯ್ಯಯ್ಯ, ಹಿಂಗೆ ಮಾಡಕತ್ತೈತಿ ನೋಡ್ರಿ ಇದು ಕೂಸು.
ಇನ್ನೊಂದು ಗ್ಲಾಸ್ ಆದ್ರೆ ಸಾಕಾ?
ಹ್ಞೂ, ಇನ್ನೊಂದು ಸಾಕು. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬರ್ರಿ.
ಬನ್ನಿ ಬನ್ನಿ ಜನರೇ,
ಕುತ್ಕೊರಿ. ನಮ್ಮ ನಮ್ಮೇ ನೋಡ ಅಲ್ಲಿ.
ಕೀರ್ತಿ ಕೀರ್ತಿ, ಬನ್ನಿ ಬನ್ನಿ ಜನರೇ. ಈತ ಈತ ನಮ್ಮ ಮನ್ಯಾಗ
ಎತ್ತದ ಎತ್ತದ ಆಕ್ಯಾಗ, ಹಿಂದಕ್ಕೆ ಇಲ್ಲ ಮುಂದಕ್ಕೆ ಇಲ್ಲ, ಹೇ ಅಂತ ಹರಿದಾಡ್ಬೇಕವ್ವ.
ಹಾಕ್ರಿ, ಹಾಕ್ತಿರನ ಹಾಕ್ಲೆ.
ಹಾಕ್ತೀನಿ.
ಬನ್ನಿ ಮ್ಯಾಗ ಕುಂತ್ ಊಟ ಮಾಡ್ಬಿಡು.
ಇಲ್ಲ ಇಲ್ಲ ಇಲ್ಲ,
ಗಾವಾಗ
ಹ್ಞೂ, ತಕ್ಕೊಂಡು
ಗಾವ್ ಏನು ತಕ್ಕೊಂತಾಳ,
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ತಕ್ಕೊಂಡ್ಲ.
ಹಿಡ್ಕೋಬೇಕು ಒಬ್ರು. ಹಾಂ, ಮುದ್ದು ಮಾಡಿ ಮಾಡೇ ಇಲ್ಲಿಗೆ ಬಂದಾಳ ಈಕಿ.
ಬಿಸಿ. ಏ ಹೌದಲ್ಲ, ಒಂದು ಎರಡು, ಇದಕ್ಕೂ ಹಾಕು, ಇದಕ್ಕೂ ಹಾಕು.
ಮುದ್ದು ಮಾಡಿ ಮಾಡಿ ಅನ್ನಂಗಿಲ್ಲವ ಯವ್ವ, ನಿಂಗೇನು ಗೊತ್ತಾಗಲ್ಲ ಸ ಅನ್ನೋಂಗಿಲ್ಲವ.
ಓಯ್,
ಎಲ್ಲಾರು ತಿಂದು ಹೇಳ್ಬೇಕು ಉಪ್ಪಿಟ್ಟು ಹೆಂಗಾಗೈತೆ ಅಂತಂದು.
ಅಯ್ಯ, ಸರಬ್ ತೆಗಿತಾಳ.
ನಾ ಮಾಡಿ
ಹೌದವ, ನೀನ ಮಾಡಿ.
ಉಪ್ಪಿಟ್ಟು ತಿಂತೀಯವ್ವ? ಉಪ್ಪಿಟ್ಟು ತಿಂತೀಯಾ? ಆಪಜ್ಜಿ ಉಪ್ಪಿಟ್ಟು ಬೇಕಾ?
ನಾ ಹಾಕ್ತಿದ್ದೆ ಕೊಟ್ಟಿದ್ರೆ. ಮತ್ತು ಗಂಡು ಮಗನ ಹಚ್ಚಾರ ಹಾಕಕ್ಕ.
ಇದು ನಿಂಗೆ ಬೇಕಿತ್ತ ಮಗಳೇ, ಸುಮ್ಮನೆ ಕುತ್ಕೊಂಡು
ಮುಸ್ರಿ ತಿಕ್ಕಕ್ಕೆ ಹಚ್ಚೋದಿಲ್ಲ ಗಂಡ್ಮಕ್ಳವ.
ಯಾಕ?
ಕಸ ಗುಡ್ಸಕ್ ಹಚ್ಚಲ್ಲ, ನೆಲ ಒರ್ಸಕ್ ಹಚ್ಚಲ್ಲ.
ಇದು ಯಾರಿಗೆ?
ನನಗೆ
ಹಾಂ, ತಗೋ.
ಇದು ನನಗ.
ನಮ್ಯಾಗ ಸುಮಾರು
ತಗೋ,
ಇದು ಬೇಡ
ಕೊಡಿಲ್ಲ ನಮ್ಮ
ಇದಕ್ಕೆ ಹಾಕ್ತೀನಿ.
ಬೇಡ, ನಂಗೆ ಇದು ಬೇಕು.
ನಮಿತ ಸುಮಾರು ಕೊಡುವ.
ಹ್ಞೂ, ನೋಡಿ ನಮ್ಮಿ.
ಹಾಕು ಇನ್ನೊಂದು ಸ್ವಲ್ಪ.
ದಪ್ಪನ್ರವನ ಏನು ಜಿನ್ಗಂದ?
ದಪ್ಪನ್ರವ.
ಹೌದಾ?
ಬೇಕು ಬೇಕು ಬೇಕು
ನಾಲ್ಗುಂದ್ರವ.
ಹ್ಞೂ, ನಾಲ್ಗುಂದ್ರವ ಜಿನಗು
ಬೇಕು ಬೇಕು.
ಹ್ಞೂ
ದಪ್ಪ ನವಣಕ್ಕಿ ನವಣಕ್ಕಿ ಅನ್ನಾಗಿರುತ್ತೆ,
ಹ್ಞೂ
ತಗೋ
ಹಂಗಿರ್ತೈತೆ.
ಅಂತ ಇಲ್ಲಿ ಹಾಕಿ ಸೈಡಿಗೆ.
ತಾಟ್ ತಂಬ ಇಲ್ಲಿ.
ನಮಗೆ ನಿಂದಿದು ಗಂಗಾಳ, ನಂದು ಅಲ್ಲಿ ಐತೆ.
ಬಿಡು, ಸಾಕು ಸಾಕು.
ನಮ್ದು
ತಗೋ.
ಇದ್ಯಾರ್ದು?
ಅಜ್ಜಿದು.
ಹಾಕ್ಲಾ?
ಹ್ಞೂ, ಏ ಸೈಡ್ ಹಾಕು.
ಮ್ಯಾಗ ಹಾಕ್ಲಾ? ಸೈಡಿಗೆ ಹಾಕ್ಲಾ?
ಸಿಂಗಲ್ ಕಾಳ ಇಲ್ಲನ? ಹ್ಞೂ, ಹಾಕೋ.
ಎಲ್ಲ ಹೊತ್ತೆ ಬಿಟ್ಟವು.
ನಂಗೆ ಬೇಡ.
ಏನು ಸಿಂಗಲ್ ಕಾಳು?
ಹ್ಞೂ, ನಿಂಗೆ ಕಾಣೋದಿಲ್ಲಲ್ಲ.
ಹ್ಞೂ,
ಶೇಂಗಾ ಚಟ್ನಿ ಪುಡಿ ಉಪ್ಪಿನಕಾಯಿ ಡಾನಿ ಯಾರು ಬೇಕು? ಶೇಂಗಾ ಚಟ್ನಿ ಪುಡಿ ಬೇಕಾ?
ಪುಡಿ ಅಂತೀರ ನೀವು ಶೇಂಗಾ ಚಟ್ನಿ ಅನ್ನೋರನ? ನಮಗೆ ಸ್ವಲ್ಪ ಆತು ಉಪ್ಪಿಟ್ಟು, ಇನ್ನೊಂಚೂರು ಹಾಕೋ ನಂದು.
ಹ್ಞೂ, ನಾನು ಚಾ ಕುಡಿಬೇಕು. ನಾವು
ಚಾ ಕುಡಿದ್ರ ಹ್ಞೂ ಬಿಡು.
ತಗೋ ನಮಿತ.
ಸಣ್ಣ ಚಿಕ್ಕ ಚಮಚ ಇರ್ಬೇಕು.
ಬೇಡ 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 ಬೇಡ, ತಗೋ ಮಾವು.
ಬಾ.
ಬೇಕಾ?
ಬೇಡ,
ಬಾ ಕುಡಿ.
ಬೇಕಪ್ಪ ನಿನಗ ಶೇಂಗಾ ಚಟ್ನಿ ಪುಡಿ?
ನಾವು ಇಬ್ರು ತಿನ್ಬೇಕು ಇದ್ರಾಗ.
ಆ ಓಯ್,
ಏನು ಬೇಡ ಬೇಡ. ಬೇಕಾ?
ಸಾಕು ಬಿಡ್ರಿ.
ಏ ತಗೋ.
ಕರೆಕ್ಟ್ ಮಾಡಿ ಹೇಳುವ
ಹ್ಞೂ,
ಬೇಕಾ ಇನ್ನೊಂದು ಸ್ವಲ್ಪ?
ಉಳಿದಂತಾಗ.
ಸಾಕು ಬಿಡ್ರಿ.
ಏ ತಗೊಂಬಿಡು ಆತು.
ನಮಗೆ ಏಟೈತಿ ನೋಡಲ್ಲಿ, ಹಾಕೊಳ್ಳೇನ ನೀನು?
ನಾ ಚಾ ಕುಡಿಬೇಕು, ನಾ ಚಾ ಬಿಸ್ಕೆಟ್ ತಿನ್ಬೇಕು.
ಏ ತಿನ್ನ, ಅದನ್ನ ತಿನ್ಲಕ್ಕಿ.
ಹೌದಾ?
ತಗೋ ಉಪ್ಪಿನಕಾಯಿ.
ಹ್ಞೂ ಹ್ಞೂ ಬಿಡು.
ನಿನಗ ಉಪ್ಪಿನಕಾಯಿ.
ಹೆಂಗಾಗೈತಿ?
ಹಚ್ಚು.
ಆ ಉಪ್ಪಿಟ್ಟು ಹೆಂಗೈತಿ?
ಓಯ್, ಉಪ್ಪಿನಕಾಯಿ.
ಅಲ್ವಾ?
ಯಾವ್ದು ಎಡ ಮಾಡ್ತಿದ್ದಿ?
ತಗೋ, ಹಾಕೋರ ಸುಮಾರು ಆ ಕಡೆ.
ನಿಂಗೆ ಬೇಡೇನು?
ಹ್ಞೂ, ಇಲ್ಲ, ನಾವು ಡಾನಿ.
ಹಾಕೋರಿ. ಹ್ಞೂ, ಆ ಕಡೆ ಇಡು ನೀನು, ನೀ ಹಾಕೋ, ಚೆನ್ನಾಗಿರುತ್ತಲೇ.
ಮೆತ್ತಗೆ ಹಾಕೋಬೇ, ಇಲ್ಲ ಇಡು.
ಉಪ್ಪಿಟ್ಟಿನ ಜೊತೆಗೆ ಚೆನ್ನಾಗಿರುತ್ತೆ.
ಹ್ಞೂ, ಸುಮಾರು ಕರೆಂಟ್ ಹೋತಾ?
ಖರ್ಚು ಕರೆಂಟ್ ಹೋತ್ ನೋಡಿ.
ಅಯ್ಯ,
ಇಲ್ಲ ನೋಡಿಕಿ ಹೆದ್ರಾತ್ ನಾವೇ ಕರೆಂಟ್ ಹೋಗಿದ್ ಕೂಡ.
ಇವತ್ತು ಬೆಳಗ್ಗೆನೂ ತೆಗ್ದಿದ್ರು ಕರೆಂಟು, ತೆಗೆದು ಹಾಕಿದ್ರು.
ನಮಿತಾ ನೋಡಿ, ಬಡ ಬಡ ಹೋಗಿ ಬಂದ್ಬಿಡ್ತೀವಿ ಅಪ್ಪಾಜಿ.
ತಗೋ
ಮತ್ತೆ
ಏ ಬೇಡ ಬೇಡ ಬೇಡ
ತಗೋ ತಗೋರ.
ಅಜ್ಜಿ ಇನ್ನೂ ಇರ್ತಾಳ, ಹೋಗೋಣಂತ ಮತ್ತೆ ಹಾಕ್ರಿ.
ಸಾಕ.
ಹ್ಞೂ, ಅಕ್ಕಿಗೆ ಡಾನಿ.
ಹ್ಞೂ ಹ್ಞೂ ಅಲ್ವಾ, ನಂಗೆ ಉಪ್ಪಿಟ್ಟಿನಾಗ ಇಷ್ಟ ಆಗಲ್ಲ ಅದು.
ಹ್ಞೂ
ಅವಲಕ್ಕಿಯಾಗ ಅಷ್ಟೇ ಇಷ್ಟ.
ಹ್ಞೂ ನಮಗೆ ಹಾಕು.
ಉಪ್ಪಿಟ್ಟಿನಾಗ ಇವತ್ತು ಚಲೋ ಸುಮಾರು.
ಬೇಡ.
ಹ್ಞೂ, ಸುಮಾರು ಚಲೋ, ನಮಗಿಷ್ಟ.
ಹ್ಞೂ.
ಹಾಂ ನಮಿತಾ,
ಏ ಇಲ್ಲ, ನಾ ಬರ್ತೀನಿ ಅಷ್ಟ.
ಮತ್ತೆ ಹೋಗೋಣಂತಪ್ಪಾಜಿ, ನಂಗೆ ನಡ್ಯೋಕ್ಕಾಗಲ್ಲ ಯವ್ವ. ಹೇಳೋದು ಅರ್ಥ ಮಾಡ್ಕೊ ಮಮ್ಮಿ, ಕಷ್ಟನ ರೀ. ಮತ್ತೆ ಯಾವಾಗಾರ ಈಕಿನ ಕರ್ಕೊಂಡು ಹೋಗಿ ಬರ್ರಿ.
ಮಳೆ ಐತ್ ಬಿಡು, ನಮಗೆ ಬೇಡ ನೋಡಲ್ಲೇ ಬೇಡ.
ಹ್ಞೂ, ಮಳಿನೂ ಐತಿ.
ಹ್ಞೂ
ಬೇಡ, ನೆಕ್ಸ್ಟ್ ನಾ ತಗೋ ತಗೋಬೇಡ. ಇವರು ಎರಡು ಸತಿ ಹೋಗಿ ಬಂದಾರ.
ಈಗ
ಹ್ಞೂ, ಹೋಲ್ ಬಿಡು.
ಹ್ಞೂ, ಬೇಡ.
ಈ ಸ ನೆಕ್ಸ್ಟ್ ಸಂಡ್ಯಾಕೆ ಹೋಗಣ್ರಿ ಉಷ್ಟ್ರು ಕಾರ್ನ್ಯಾಗ ಎಲ್ಲಾರು ಹೋಗಿ ಬರಣ್ರಿ, ಕರ್ಕೊಂಡು ಹೋಗ್ತೀವಿ ಗ್ಯಾರಂಟಿ.
ಹ್ಞೂ ಹ್ಞೂ
ಶನಿವಾರ ಶನಿವಾರ ಹೆಂಗಾದ್ರೆ ನಿಂಗೆ ರಜೆ ಐತಿ.
ಇಲ್ಲ, ಬೇಡ,
ಹ್ಞೂ, ಅಷ್ಟು ಮಾಡಿ ಬಿಡು.
ನನಗೂ ಹುಷಾರಿಲ್ಲ ಆಗ.
ಮಳೆ ಬರಕತೈತಿ.
ದೇವಸ್ಥಾನಕ್ಕೆ ಬೇಡ, ಎಲ್ಲಾರ ಹೋಗಣ್ರಿ ದೇವಸ್ಥಾನ ಬಿಟ್ಟು ಅವಾಗ.
ನಾ ಚಿಕ್ಕಪೇಟೆ ನೋಡ್ಬೇಕು, ನಾನು ನೋಡೇ ಇಲ್ಲ.
ಅಲ್ಲಿ ಏನೈತಿ, ಅಂಗಡಿ ಅದಾವ, ಅರವ ಅರ್ಬಿ ಅಂಗಡಿ ಅಷ್ಟೇ.
ನಾ ಹ್ಞೂ
ಆಗದಕ್ಕೆ ನಾ ಹೇಳಕತ್ತಿರೋದು, ನಡ್ಯಕ್ಕೆ ಆಗಲ್ಲ, ಮಳಿ ಬೇರೆ ಬರಂಗೈತಿ.
ಏನು
ನನಗೆ ಅನ್ಲಿಲ್ಲ ಆಕಿ ಮಾದೇವಿ ಮಳೆ ಬರಕತೈತಂತ.
ಹ್ಞೂ,
ಮತ್ತು ಕೋಲ್ಡು ಮೊದ್ಲ ಕೆಮ್ತಿದಿ.
ಛತ್ರಿ ಹಿಡ್ಕೊಂಡು ಹೋಗು, ಛತ್ರಿ ಹಿಡ್ಕೊಂಡು ಹೋಗು. ಹ್ಞೂ, ಒಟ್ಟಕಿನ
ಆಕಿ ಒಟ್ಟು ನನ್ನ ಜಡ್ಡಿ ಕೆಡಬೇಕಂತಾಳ. ನಾ ಜಡ್ಡಿಗೆ ಬಿಟ್ನೆ ಬಿದ್ನೆ ಅಂದ್ರ ಜಡ್ಡಿಗೆ ಬಿದ್ನೆ ಅಂದ್ರ ಮಾಡಿ ಹಾಕಾರ ಯಾರು ನಿಮಗೆ ಹೇಳು.
ಅದ ನಾನು ಒಟ್ಟು ಮನ್ಯಾಗ ಇರ್ಬೇಕಂತಾಳಕ್ಕಿ. ಒಟ್ಟು ನಾನು ಮನ್ಯಾಗ ಇರ್ಬೇಕೀಗ.
ಇವತ್ತೊಂದಿನ ಇರು, ಸ ಮುಂದಿನ ಸ್ಯಾಟರ್ಡೆ ಹೋಗಣ್ರಿ ಉಷ್ಟ್ರು ಸೇರಿ ಎಲ್ಲಾರ.
ಹ್ಞೂ ಹ್ಞೂ ಆಗ ಯುಟಿ ಪಾಟಿ ಕೊಟ್ಟಿರ್ತಾರ.
ಡ್ಯೂಟಿ ಏನಿರಲ್ ತಗೋ ಅವಾಗ.
ಹ್ಞೂ, ಇತ್ತಂತಂದ್ರೇನು?
ಇತ್ತಂದ್ರ ಲಗು ಲಗು ಓದ್ಕೊಂಡು ಮುಗಿಸ್ಕೊ ಹೋಗೋಣ ಹೋಗೋದ್ರೊಳಗೆ.
ಹ್ಞೂ,
ನೀ ಹೇಳಿದ್ರೆ ಕೇಳ್ತಾಳ, ಹೇಳಕ್ಕೀಗ ಒಂದ್ ಸ್ವಲ್ಪ ತಿಳಿಸಿ. ನಿನ್ನ ಮಾತ ಕೇಳೋದಕ್ಕಿ, ನನ್ನ ಮಾತು ಒಟ್ಟ ಕೇಳಲ್ಲಕ್ಕಿ.
ಅದ ಕರ್ಕೊಂಡು ಹೋಗಕ್ಕೆ ರೆಡಿ ಅದ ನೀನ ಜಾಸ್ತಿ.
ಹೌದಾ? ಹಾಂ ರೀ.
ಒಂದು ಎರಡು ಹೆಜ್ಜೆ ನಡ್ಕೊಂತ ಹೋದ್ರೆ ಮೆಟ್ರೋ ಹತ್ರ ಆಗುತ್ತೆ.
ಒಟ್ಟು ನನ್ನ ನಡೆಸ್ಬೇಕು.
ಹ್ಞೂ ಹ್ಞೂ
ಅಕ್ಕ, ಈಕಿ ಊರಿಂದ ಗದಗಿ ಬಸ್ ಸ್ಟ್ಯಾಂಡ್ ಹೋಗಲೇನ ಈಕಿ?
ಊರಿಂದ ಗದಗಿ ನಡ್ಕೊಂತ ಹೋಕ್ಕೇನ್ವಾ?
ಹ್ಞೂ.
ಥೂ, ಇದಕ್ಕೆ ಹೋಗಲೇನು? ಅಲ್ಲಿ ತಿನಸು ಪನಸು ಸಂತಿ ಮಾಡಕ್ ಅಡ್ಡಾಡಲ್ಲ ಆಕೇನು? ವಯಸ್ಸಾದಕ್ಕೆ ಆಕಿ ಅಡ್ಡಾಡ್ತಾಳ, ನಿನಗೆ ಅಡ್ಡಾಡಕ್ಕಾಗಲ್ಲನ?
ಆಕಿಗೆ ರೂಢಿ ಐತಿ ಅಡ್ಡಾಡಿ.
ನೀನು ಮಾಡ್ಕೋ.
ಏ ಎಲ್ಲೋಡಕಿನ ನಾ ಆರಾಮ ಇದ್ದಿದ್ರೆ ನಿನಗೆ ಯಾಕ
ಆಕಿಗೂ ಆರಾಮಿಲ್ಲ.
ಇತ್ತಂದ ಇದು ಎಲ್ಲ ಕಿತ್ತಾಪತಿ.
ಕರ್ಕೊಂಡು ಹೋಗ್ಬಿಡ, ಹೊಕ್ಕೆ ಮಂಡಿದಾಳ.
ನಾನು
ನಡ್ಕೊಂತ ಹೋಗ್ಬೇಕು ಬೇವ.
ಹೋಗಿ ಮತ್ತೆ ಒಂದಿಟ್ಟು ಮೆಲ್ಲಕ್ಕೆ ಹೋರಿ, ಏನಾಗಲ್ಲ. ಮತ್ತೆ ಆಕೆ ಹಂಗ ನೀ ಹಿಂಗ ಏನಾರು ಮಾಡ್ರಿ.
ಅದು ಕರ್ಕೊಂಡು ಹೋಗೋ ಗಾಡಿ ಇದ್ದಾಗ ಈಕೆ ಕರ್ಕೊಂಡು ಹೋಗಿ, ಈಕಿ ಕರ್ಕೊಂಡು ಹೋದಾಗ ಈಕಿ.
ಏ ನನ್ನ ಕಡೆ ಬಳ ಮಾಡಿ ತೋರಿಸ್ಬೇಡ್ರ, ನೀವಿಬ್ರು ಏನೋ ಮಾಡ್ಕೊಂಡ್ ಬರ್ರಿ.
ಹಾ, ಬರಕ್ಕೆ ಈಗ.
ನವಕ್ಕ ನಾನು.
ಹೆಂಗಾರ ಬರ್ರಿ, ಏನಾರು ಬರ್ರಿ, ನನ್ನ ನಡ್ಬರ್ಕ್ ಹೇಳಿಬಿಡ್ರಿ. ನಂದೇನು ಕೆಲಸ, ಬ್ಯಾಗ್ ಎತ್ಕೊಂಬರೋದು ಅಷ್ಟೆ.
ಹ್ಞೂ ನೀರು ಕೊಡ್ರಿ ನಾವಕ್ಕಗ ಬಿಸಿನೀರು. ಅರ್ಬಿ ಕೊಡು ಹಂಗ ಅಲ್ಲೇ ಐತಿ.
ಕರೆಂಟ್ ತಗೊಂಡ್ ನೋಡ.
ಅವ್ವ ಓನಪ್ಪ.
ಹ್ಞೂ ತೋ.
ಹ್ಞೂ, ತಿನ್ನು.
ಅದು ಅರ್ಬಿ ಕೊಡ್ರಿ. ನಮ್ಮ ಆಫ್ ಮಾಡೋದು.
ಆನ್ ಮಾಡಿ ಬಂದೀಯ ನೀನು?
ಆನಾಗಿಲ್ಲ. ಬಿದ್ದಿದ್ದೇನಪ್ಪ ಹೋಲ್ ನೋಡ. ಟಿಕೆಟ್ ತೆಗಿಸ್ಬೇಕು ನೀ ಇದು ಬಸ್ದದ.
ಹಾಂ, ನಮ್ದು ಬರತ್ತೆ ನೋಡಿ.
ಹಿಂದಕ್ಕೆ ಸರಿ.
ಬಾ ಹಿಂದಕ್ಕೆ ಬಾ. ಹ್ಞೂ,
ಹಾಂ, ಈ ಕಡೆ
ಬರತ್ತೆ ನೋಡಿ ನಮ್ದು ಈಗ.
ಹೆಣ್ಮಗಳ ಓಡ್ಸಕ್.
ನೋಡ ಆ ಕಡೆ ನಮ್ಮ ಮನೆ.
ಈ ಕಡೆ ಮಾತಾಡ್ತಾರೆ, ಆ ಕಡೆ ಬರ್ಬೇಕಾದ್ರೆ ಆ ಕಡೆ ಕುತ್ಕೊಂಡು ಮಾತಾಡ್ತಾರೆ. ನಮ್ಮ ಮನೆ ಎಲ್ಲಿ ಬರುತ್ತೆ ಹೇಳು?
ಇದು ಅಲ್ಲೇ
ಇಲ್ಲ ಇಲ್ಲ, ಸರಿ.
ಒಳಗ ಅಪಾರ್ಟ್ಮೆಂಟ್.
ಈ ಅಪಾರ್ಟ್ಮೆಂಟ್ ಆ ಕಡೆ ನಿಂತಿರ್ತದೆ.
ಹಾಂ, ನೋಡೋಣ.
ಹ್ಞೂ ಹ್ಞೂ ಇಲ್ಲಿಂದ ನಮ್ಮ ಮನೆ ಮ್ಯಾಗ ನಿಂತು ಅಂದ್ರೆ ಈ ಈ ಟರ್ನಿಂಗ್ ಕಾಣ್ತದ.
ಇವ್ರು ಮಾದೇವಂಟಿ ಅವ್ರ ಫೋನ್ ಹಚ್ಚಾಕ್ ಕುಂತಾರ ನೋಡಿ ಮುತ್ತ.
ಮಮ್ಮಿ ತೋರ್ಸ್ ಹಂಗಲ್ಲ. ಓಯ್ ಹಲೋ,
ಹ್ಞೂ
ಓಯ್ ಹಲೋ ಹಲೋ. ಹ್ಞೂ ನೋಡಲ್ಲಿ ಪಾರ್ಕಿಂಗ್ ಹೆಂಗೈತಿ.
ನಿಮ್ಮಂತಾರು ಉಗ್ದೈತೆ. ಹ್ಞೂ, ನೋಡಿ, ನಾ ಪಾರ್ಕಿಂಗ್ ನೋಡೇ ಇಲ್ಲ ನಾನೇ.
ಆ ಕಡೆ ದಾರಿನ ಕೊಟ್ಟಿಲ್ಲ. ಅಲ್ಲಿ ದಾರಿ ಕೊಟ್ಟಿದ್ರೆ ಅಲ್ಲಿ ಬರ್ತಿದ್ವಿ ಅಂತ ಹಂಗೆ ಇರ್ತಿದ್ವಿ.
ಆ ಕಡೆ
ಅಲ್ಲಿ ಅಂದಾಜ ಅನ್ಸಲ್ಲ ಕಡೆ ಹಿಂಗ.
ಹ್ಞೂ
ಏನಕ್ಕೆ ಫೋನ್
ಯಾ
ಮೆಜೆಸ್ಟಿಕ್.
ಶೂ ತಗೊಂತೀರಮ್ಮ?
ಏ ಬೇಡವಾ.
ಚಪ್ಪಲ್.
ಚಪ್ಪಲ್ಲು, ಶೂಸು, ಅರಿಬಿ, ಬಟ್ಟೆ ಅಂಡರ್ ಪಾಸ್ನಾಗ
ಹಾ, ಈ ಕಡೆ ಸೈಡಿಗೆ
ತೋರ್ಸ ಅಂತೀನಿ.
ಏನು ಬ್ಯಾಡ ಬಾ, ಆಯ್ತು.
ಹ್ಞೂ.
ಅಲ್ಲೆಲ್ಲ
ಮಾಡಿ ನನ್ ಕಳಿಸ್ಬಿಡು.
ತಡಿ ತಡಿ, ಅಯ್ಯ ಮುಚ್ಚ ಬಿಡ್ತಾವ.
ಹ್ಞೂ.
ಹ್ಞೂ.
ಮೇನ್ ರೋಡಲ್ಲಿದೆ ಸರ್.
ಫ್ರೆಂಡ್ಸ್ ನೋಡ್ರಿ, ಈಗ ಬೆಳಿಗ್ಗೆ ಎದ್ದು ನಮಿತಾಗ ಬಾಕ್ಸಿಗೆ ಚಿತ್ರಾನ್ನ ಮಾಡೀನಿ ನೋಡ್ರಿ. ಚಿತ್ರಾನ್ನ ಮಾಡಿ ಅನ್ನ ಆರ್ಬಿಟ್ಟಿನಿ, ಹಾಕಿ ಬುಡಕ್ಕೆ ಚಿತ್ರಾನ್ನ ಗೊಜ್ಜೈತಿ, ಹಂಗಾಗಿ ಇನ್ನೂ ಇಷ್ಟು ಗೊಜ್ಜು ತೆಗ್ದೀನಿ. ಅನ್ನ ಐತಿ ಇಲ್ಲಿ ಇನ್ನೊಂದು ಸ್ವಲ್ಪ, ಅದಕ್ಕೆ ಇನ್ನೊಂದು ಚೂರು ಹಾಕ್ಬೇಕು ಇದನ್ನು ಗೊಜ್ಜು, ಯಾಕಂದ್ರೆ ಮತ್ತೆ ಸ್ವಲ್ಪ ಬೀಳ್ತೈತಿ ಅದಕ್ಕೆ. ಈಗ ಕಲಸಲ್ಲ, ಒಂದು ಸ್ವಲ್ಪ ಆರಲಿ, ನಮಿತಾಗ ತಲೆ ಬಾಚಿ ಆಮೇಲೆ ಕಲಿಸ್ತೀನಿ. ನಾವೇ ನೋಡ್ರಿ ಎದ್ಬಿಟ್ಟ ಅಲ್ಲಿ ಹೊಳಿಸಿ ಹಾಕಿನಿ, ಮತ್ತೆ ಇತ್ಲಾಗ ಹೊಳ ನೋಡ್ರಿ ಹಿಂಗೆ. ನವ್ಯಾ ನವ್ಯಾ ಆಕೆ ರೆಡಿ ಹಾಕತ್ತಾಳಿಲ್ಲಿ ಇನ್ನು. ಫ್ರೆಂಡ್ಸ್ ನೋಡ್ರಿ, ನಮಿತಾ ಆವಾಗಲೇ ಹೋದ್ಲು. ಇವಾಗ ನಾವು ನಾಷ್ಟ ಮಾಡಾಕತ್ತೀವಿ. ಚಿತ್ರಾನ್ನ ಮಾಡಿದ್ದೆ. ನವ್ಯಾಗ ಮುಖ ತೊಳಸಿದೆ. ನವ್ಯಾಗ ಮುಖ ತೊಳಿಸಿ ನಮ್ಮವ್ಗೆ ಹಾಕಿ ಕೊಟ್ಟಿನಿ. ಈಗ ತಿನ್ನಕ್ಕೆ ಚಾಪಿ ಹಾಕ್ತೀನಿ, ಕುತ್ಕೊಂಡು ತಿನ್ನಿಸ್ಬೇಕು ಆಕಿಗೆ. ಮ್ಯಾಲೆ ಕುಂದ್ರಿಸಿ ತಿನ್ಸಿದ್ರೆ ಹೊಟ್ಟೆ ತುಂಬ ತಿನ್ನಲ್ಲ. ಚಾಪಿ ಹಾಕಿ ತಿನ್ನಿಸ್ತೀನಿ ರೀ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ನಾವು ಅಕ್ಕಗೆ ಊಟ ಮಾಡಿಸ್ತೀವಿ ಈಗ, ನಾವು ತಿಂತೀವಿ. ಚಿನ್ನಮ್ಗ, ನಮ್ಮ ಚಿನ್ನಮ್ಮ,
ಯಾರು ಭೀ ಒಂದು ತಟ್ಟು ನೀರು ಹಾಕಿ ಬಾಯ್ ಒರ್ಸಕ್ಕೆ.
ನಮ್ಮ ಚಿನ್ನಮ್ಮ ಊಟ ಮಾಡ್ತಾಳೆ ಈಗ. ಬರ್ರಿ ಫ್ರೆಂಡ್ಸ್, ಕರಿವ ಅವ್ರಿಗೆ. ಬರ್ರಿ ಅನ್ನು, ಊಟ ಮಾಡಮ್ ಬರ್ರಿ ಅನ್ನು, ಕರಿ ಅವ್ರಿಗೆ. ನಮ್ಮಕ್ಕ ಬರ್ರಿ ಅನ್ಬೇಕು, ಹಿಂಗೆ ಕೈ ಮಾಡ್ಬೇಕು, ಬರ್ರಿ ಊಟ ಮಾಡೋಣ. ಹ್ಞೂ ಅಲ್ಲಿ ನೋಡು, ಹ್ಞೂ ಹಾಂ ಹಿಂಗೆ ಕರಿ, ಬರ್ರಿ ಊಟ ಮಾಡೋಣ ಫ್ರೆಂಡ್ಸ್. ಅವ್ವ ಅವ್ವ ಕರಿತಾಳವ್ವ, ಸಣ್ಣಕ್ಕಿದಾಳವ.
ಹಾಂ ಹ್ಞೂ ಫ್ರೆಂಡ್ಸ್ ಅಂತೀಯಲ್ಲ, ಅದಕ್ಕೆ ನಾಗಾಕತ್ತಾಳ.
ಹೌದಾ?
ಹ್ಞೂ ಹ್ಞೂ
ಹ್ಞೂ ಪಾಪ.
ಆಗ್ರ ಹೊಡ್ದ ನೋಡಿ ತುಟಿ. ಕಾಲು ಮಾಡಿಸ್ತೀಯನವ ನಾವೇ?
ಚಕ್ರ ಮಕ್ಳು ಹಾಕೋ,
ಕಾಲು ಚಾಚ್ಕೊಂಡ್ ಕುಂತಾಳ.
ಚಕ್ರ ಮಕ್ಳು ಹಾಕೋರಿ.
ಅಯ್ಯಯ್ಯೋ ಒಳ್ಳಂತ ಸಕ್ಕರೆ ಮಕ್ಳು ಹಾಕೋರಿ.
ಹ್ಞೂ ಫ್ರೆಂಡ್ಸ್ ನೋಡಿರಿ, ಚಿತ್ರಾನ್ನ ನಿನ್ನೆ ನಮ್ಮವ್ವ ಚಿತ್ರಾನ್ನ ಕೇಳಿದ್ಲು, ಹಂಗಾಗಿ ಇವತ್ತು ಚಿತ್ರಾನ್ನ ಮಾಡಿದೆ. ನಮಗಂತೂ ಚಿತ್ರಾನ್ನ ತಿಂದು ತಿಂದು ಬೇಜಾರು. ಆಕಿ ಮಾಡ್ಕೊಳಲ್ಲ ಅಲ್ಲಿ ಊರಾಗ, ಬರೀ ಅವಲಕ್ಕಿ ಉಪ್ಪಿಟ್ಟು ಚುಮಾರಿ
ಅಷ್ಟೇ ಹ್ಞೂ ಬ್ರೆಡ್ಡು ಡಾಣಿ ಇಷ್ಟ.
ನಾಷ್ಟ ಹಾಕಿದ್ದು. ನಮ್ಮ ನವ್ಯಾಗ ಒತ್ತಾಯ ಮಾಡಿ ತಿನ್ಸಕ್ಕೆ ಹೋಗಲ್ಲ, ಹಸು ಆದಾಗ ಮೂರು ಟೈಮ್ ತಿನ್ನಿಸ್ತೀವಿ ಅಷ್ಟೇ. ಆಕಿ ಓಡಾಡಲ್ಲ ನೋಡ್ರಿ, ಅದಕ್ಕೆ ದಪ್ಪ ಆಗ್ಯಾಳ. ನಿನ್ನೊಬ್ರು ಕಮೆಂಟ್ ಹಾಕಿದ್ರು, ಒತ್ತಾಯ ಮಾಡಿ ಯಾಕೆ ತಿನ್ನಿಸ್ತೀರಿ, ಇವಾಗಲೇ ಇಷ್ಟು ದಪ್ಪ ಆಗ್ಯಾಳ, ಜಾಸ್ತಿ ಒತ್ತಾಯ ಮಾಡಿ ತಿನ್ನಿಸ್ಬೇಡ್ರಿ ಅಂತ ಕಮೆಂಟ್ ಹಾಕಿದ್ರು. ಎಷ್ಟು ಗಂಟೆ ನೀ ಮೊನ್ನೆ ನೀನು ತಿನ್ಸಿದೆ ನಿನ್ನೆ ಮೊನ್ನೆ?
ಮೊನ್ನೆ ಇಷ್ಟೊತ್ತಿಗೆ.
ಹಾಂ, ಹನ್ನ ಹತ್ತುವರೆ ಆಗಿತ್ತು. ಅಲ್ಲಿ ಮಟ್ಟ ಆಕಿ ಏನೂ ತಿಂದಿರಲ್ಲ, ಏನೂ ಕುಡ್ದಿರಲ್ಲ. ಆಕಿ ಏಳೋದು ಲೇಟಾಗಿ ಎದ್ದೇಳ್ತಾಳೆ. ಎದ್ದ ಮೇಲೆ ಆಕಿದೆಲ್ಲ ಕೆಲಸ ಮುಗಿದ ಮೇಲೆ ಕೈ ಕಾಲು ಮುಖ ತೊಳಿಸಿ ಜಳಕ ಮಾಡಿ ತಿನ್ನಿಸಿದ್ವಿ. ಅವತ್ತು ಲೇಟಾಗಿತ್ತು. ಒಂದಿಷ್ಟೇ ಇಷ್ಟು ಪಲಾವ್ ಹಾಕಿದ್ದೆ, ಅದ್ರಾಗ ಇನ್ನೂ ಎಷ್ಟೊಂಡ ಉಳಿಸಿದ್ಲು, ಹೌದಿಲ್ಲ?
ಹ್ಞೂ
ದಪ್ಪ ಎದಕ್ಕೆ ಅಕ್ಕಾಳ ಆಕಿ ಅಂದ್ರೆ ಅಡ್ಡಾಡಲ್ಲ, ಓಡಾಡಲ್ಲ, ಆಟಿಲ್ಲ, ಏನಿಲ್ಲಲ್ಲ.
ಅಡ್ಡಾಡೋದಿಲ್ಲ. ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಊಟ ಮಾಡಿದ್ರೂ ದಪ್ಪ ಆಕ್ಕಾಳ.
ದಪ್ಪಕ್ಕ
ಆಮೇಲೆ ನನ್ನ ಹಂಗೆ ಆಕಿ ನಮ್ಮ ನವ್ಯ, ನಾವು ಒಂದು ಸ್ವಲ್ಪ ತಿಂದ್ರೂ ದಪ್ಪ ಆಗ್ಬಿಡ್ತೀವಿ ಬೇಗ. ಬಟ್ ನಮ್ಮ ನಮಿತಾ ಹಂಗಲ್ಲ, ಬೇಗ ಬ ಆಕಿ ಎಷ್ಟೇ ತಿಂದ್ರೂ ದಪ್ಪ ಆಗಲ್ಲ.
ಬಡಿಕಿ
ಅದು ಒಂದು ವರ ಅದ ಅವರಿಗೆ, ದೇವ್ರು ವರ ಕೊಟ್ಟಿರ್ತಾನೆ, ಎಷ್ಟು ತಿಂದ್ರೂ ದಪ್ಪ ಆಗ್ತಿರಂಗಿಲ್ಲ ಒಬ್ಬೊಬ್ಬರು. ಬಟ್ ಈಕಿ ನಮ್ಮ ನವ್ಯ ನನ್ಗೆ ಹೋತಲ್ಲ, ಆಕಿ ಈಕಿನೂ ಏನು ಜಾಸ್ತಿ ತಿನ್ನಲ್ಲ, ತಿನ್ನೋದು ಕಡ್ಮೆ. ಬಟ್ ಸ್ವಲ್ಪ ತಿಂದ್ರೂ ಬೇಗ ದಪ್ಪ ಆಕ್ಕಳ. ಒತ್ತಾಯ ಮಾಡಿ ಏನು ತಿನ್ಸಕ್ಕೆ ಹೋಗಲ್ಲ, ಆಕಿ ಎಷ್ಟು ಹೊಟ್ಟೆ ತುಂಬ ತಿಂತಾಳೆ ಅಷ್ಟು ತಿನ್ನಿಸ್ತೀವಿ ಅಷ್ಟೇ.
ಹಸು ಆದಾಗ ತಿಂತಾಳ.
ಚಲೋ ಆಗೈತೆ.
ಹ್ಞೂ ಚಲೋ ಆಗೈತಿ.
ಹಾಂ, ನನಗಂತೂ ಚಿತ್ರಾನ್ನ ಮಾರಿ ಹೊಡ್ದಂಗೆ ಆಕೈತಿ.
ಹಾಂ
ವಾರದಾಗ ಒಂದ್ಸಲ ಮಾಡೇ ಮಾಡ್ತೀವಲ್ಲ, ಬೇಜಾರು. ಒಂದೊಂದು ಸಲ ಮಾಡೋದ ಬಿಟ್ಬಿಡ್ತೀನಿ ಚಿತ್ರಾನ್ನನ. ಹಸು ಆದ್ರೆ ಲಘು ಲಘು ತಿಂದ್ಬಿಡ್ತಾವೆ, ಹೊಟ್ಟೆ ತುಂಬ್ತಂದ್ರೆ ಆತು. ಇಷ್ಟು ಇಷ್ಟೇ ಇಷ್ಟು ಅನ್ನ ಹಾಕ್ಕೊಂಡಿರ್ತೀನಿ, ಅದ್ರಾಗ ಒಂದು ಸ್ವಲ್ಪ ತಿಂದು ಮತ್ತೆ ಬಿಟ್ಬಿಡ್ತಾಳೆ.
ಬಿಟ್ಬಿಡ್ತಾಳ.
ನಿನ್ನೆ ಮೊನ್ನೆ ಎಷ್ಟಕ್ಕೊಂಡು ಅನ್ನ ಕೆಡ್ತು ಪಲಾವ್, ಹೌದಿಲ್ಲ?
ಹ್ಞೂ
ಅದು ತಣ್ಣಗೆ ಬೇರೆ ಆಗ್ಬಿಟ್ಟಿರ್ತೈತಿ, ತಾಟ್ನೊಳಗೆ ಹಾಕ್ಕೊಂಡಿರ್ತೀವಿ. ಹೊಳ್ಳಿ ನಾವು ತಿನ್ನಕ್ಕೂ ಇಷ್ಟ ಆಗಲ್ಲ ಅದು. ಬಿಸಿಯಾದ ನಾವು ಆಕಿ ಜೊತೆಗೆ ತಿಂದಾಗ ಉಳಿದ್ರೆ ತಿಂದ್ಬಿಡ್ತೀವಿ.
ಹೊಳ್ಳಿ ತಿನ್ನೋಕ್ಕಾಗಲ್ಲ ಆರಿಂದ.
ಹ್ಞೂ ಬೆಂಗ್ಳೂರಾಗಂತೂ ವಿಪರೀತ ಥಂಡಿ ಫ್ರೆಂಡ್ಸು. ನಿನ್ನೆ ಮೊನ್ನೆ ಒಂದು ಮೂರು ನಾಲ್ಕು ದಿವಸ ಆಯಿತು ವಿಪರೀತ ಥಂಡಿ, ಬಿಸಿಲೇ ಇಲ್ಲ ನಿನ್ನಿಲಿಂದ. ಇವತ್ತೊಂಚೂರು ಬಿಸಿಲು ಬರ್ತಾ ಮತ್ತೆ ಹೋಕ್ಕೈತಿ. ಮೊನ್ನೆ ಅರ್ಬಿ ಹಾಕಿವಿ ಶನಿವಾರನ, ಇನ್ನೂ ಒಣಗಿಲ್ಲ ಅರಿವಿ. ಒಣಗ್ಯಾವ ಏನೈತೆ ನೋಡ್ಕೊಂಡು ತಕ್ಕೊಂಬಂದ್ಬಿಡ್ಬೇಕು. ಮತ್ತು ಮಳೆ ಗಿಳಿ ಬಂತಂದ್ರೆ ಅವು ತೊಳೆದ್ಬಿಡ್ತಾವೆ. ಊರ ಕಡೆ ಬಿಸಿಲು ಇರುತ್ತಲ್ಲ, ಇಷ್ಟು ಚ ಇಷ್ಟು ಚಳಿ ಇರಲ್ಲ.
ಜಗ್ಗ. ಹ್ಞೂ.
ಇದ್ರೆ ಒಂದು ಸ್ವಲ್ಪ ಸಾಯಂಕಾಲ ಬೆಳಿಗ್ಗೆ ಇರುತ್ತನ ಚಳಿ.
ಚಳಿ ಇರ್ತೈತಿ.
ಹ್ಞೂ
ಎಷ್ಟು ಆರು ಗಂಟೆಗೆ ಬಿಡುತ್ತೆ.
ಹ್ಞೂ
ಆರ್ಲಿಂತ್ರ ಹಿಡಿದು ಬೆಳಗಿನವರೆಗೆ ಹತ್ತು ಹತ್ತುವರೆ ಮಟ
ಹ್ಞೂ
ಇರ್ತೈತಿ. ಅಲ್ಲಿ ಯಾಕೆ ಇರಾಗಲ್ಲ?
ಅಲ್ಲ, ಚಳಿ ಇರುತ್ತೆ, ಆದರೂ ಬಿಸಿಲು ಇರ್ತೈತಿ.
ಹ್ಞೂ.
ಇಲ್ಲಿ ಬಿಸಿಲ ಇಲ್ಲಲ್ಲ.
ಇಲ್ಲಿ ಹೆಂಗೈತೆ ಹಂಗೈತೆ ಬಿಡ, ಅವಾಗಲೂ ಇಲ್ಲ ಅಲ್ಲೇ.
ಬಿಸಿಲು ಇರ್ತವ ಅಂದು.
ಅವಾಗಿತ್ತು.
ಹ್ಞೂ
ಈಗ ಒಳಗಡೆ ಯಾವಾಗ ಅಂದ್ರೆ ಮೊನ್ನೆ ಅದು ಕಾರ್ತಿಕ ಕಾರ್ತಿಕದಾಗ ಫುಲ್ ಬಿಸಿಲಿತ್ತು.
ಹ್ಞೂ ಇಲ್ಲಿನೂ ಹಂಗೆ ಇತ್ತು. ಆದರೂ ಬೆಂಗಳೂರು ವಾತಾವರಣ ಒಂದು ಸ್ವಲ್ಪ ಕೋಲ್ಡ್ ಜಾಸ್ತಿ.
ಇದು ಜಂಗಲ್ ಐತಲ್ಲ, ಕೋಲ್ಡ್ ಜಾಸ್ತಿ ಆಗುತ್ತೆ.
ಹ್ಞೂ
ಮರಗಳು ಅವು ಜಾಸ್ತಿ ಇರ್ತಾವೆ ಅಲ್ಲಿನ.
ಎಲ್ಲ ಎಲ್ಲೈತೆ ಈಗ ಎಲ್ಲ ಕಡ್ದು ಕಡ್ದು ಬಿಲ್ಡಿಂಗ್ ಕಟ್ಟಾಕತ್ತಾರ, ಹಂಗಾಗಿ.
ಹೌದು. ಇಲ್ಲಿ ಆದ್ರೂ
ಹ್ಞೂ ಇನ್ನು ಊರು ಕಡೆ.
ಮಳೆನ ಕಡಿಮೆ ಇಲ್ಲಿ, ಹೌದಲ್ಲ?
ಹಾಂ ಹ್ಞೂ
ಹ್ಞೂ.
ಹ್ಞೂ
ಎಲ್ಲ ಗಿಡ ಕಡಿದ್ಬಿಟ್ರೆ ಮಳೆ ಕಡಿಮೆ ಆಗಿ ಹೋಕ್ಕವು.
ಹ್ಞೂ ಫ್ರೆಂಡ್ಸ್, ನಿನ್ನೆ ಇದಕ್ಕೆ ಹೋಗಿದ್ದೆ ಚಿಕ್ಕಪೇಟೆಗೆ. ಒಂದೆರಡು ಸೀರೆ ಡ್ಯಾಮೇಜ್ ಆಗಿತ್ತು ಮತ್ತು ಬ್ಲೌಸ್ ಚಿಕ್ಕದಿತ್ತಲ್ಲ, ಅದನ್ನ ವಾಪಸ್ ಕೊಟ್ಟು ಎರಡು ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದೆ. ನಿನ್ನೆ ಫುಲ್ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ಬಿಟ್ಟೈತೆ ನನಗಂತೂ. ನಮ್ಮ ನಮಿತಾನ ಕರ್ಕೊಂಡು ಹೋಗಿಲ್ಲ ಅಂದಿದ್ರೆ ಗಾಡ್ಯಾಗ ಹೋಗಿ ಸೀದಾ ಚಿಕ್ಕಪೇಟೆ ಒಳಗೆ ಅಲ್ಲೇ ಸಂಧ್ಯಾಗ ಒಂದು ಸಂಧ್ಯಾಗ ಗಾಡಿ ನಿಂದಿರ್ಸಿ, ಅಂಗಡಿ ಏನು ದೂರ ಇಲ್ಲ ಅಲ್ಲಿಂದ ಅಲ್ಲಿಗೆ ನಮ್ಮ ಮನೆಯಿಂದ ತಂಗಿ ಮನೆ ಅದು ಅದಕ್ಕಿಂತ ಹತ್ರನ ಐತಿ, ಅಷ್ಟೇ ನಡ್ಕೊತ ಹೋಗಿ ಮಾಡ್ಕೊಂಡು ಬಂದ್ಬಿಡ್ತಿದ್ದೆ. ನಮಿತಾನ ಕರ್ಕೊಂಡು ಹೋದ್ವಿ ನೋಡ್ರಿ, ಮೂರು ಜನ ಗಾಡಿ ಮ್ಯಾಗ ಹೋಗೋಕ್ಕಾಗಲ್ಲ. ಹಾಗಾಗಿ ಆಕಿನ ಮೆಟ್ರೋಗೆ ಕರ್ಕೊಂಡು ಹೋದ್ವಿ. ಬಸ್ ಬಸ್ಸಿಗೆ ಹೋದ್ರೆ ಇನ್ನೂ ಲೇಟ್ ಆಕಿತ್ತು, ಬಟ್ ಫ್ರೀ ಆಕಿತ್ತು ನಂದು ನಮಿತಂದು. ಮೆಟ್ರೋಕ್ಕೆ ಹೋದ್ವಿ, ಆರಾಮಾಗಿ ಹೋದ್ವಿ. ಮೆಟ್ರೋಕ್ಕೇನು ಬೇಗನೆ ಹೋಗ್ಬಿಟ್ವಿ. ಬಟ್ ಅಲ್ಲಿಂದ ನಡ್ಕೊತ ಹೋಗೋದು ನಡ್ಕೊತ ಬರೋದು ಅದೇ ಕಷ್ಟ ಆಗಿ ಫುಲ್ ಸುಸ್ತಾಗ್ಬಿಟ್ಟಿತ್ತು ನಿನ್ನೆ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಕಂಟಿನ್ಯೂ ಮಾಡಕತ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಸೀರೆ ಅದ್ರದ್ದೆಲ್ಲ ನಾಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Bye, thanks for watching.